ವೀಕ್ಷಕರೇ, Vishwa Jana Dhwani Newsಗೆ ಸ್ವಾಗತ. ತುಮಕೂರು ನಗರದ ಎಂಪ್ರೆಸ್ ಕರ್ನಾಟಕ ಪಬ್ಲಿಕ್ ಶಾಲೆ ಮತ್ತು ಸೆಂಟ್ ಮೇರೀಸ್ ಮಕ್ಕಳಿಗೆ ಹಾಲಪ್ಪ ಪ್ರತಿಷ್ಠಾನ ವತಿಯಿಂದ ಅಂತಾರಾಷ್ಟ್ರೀಯ ಕಿರು ಚಲನಚಿತ್ರೋತ್ಸವಕ್ಕೆ ಆಯ್ಕೆಯಾದ ಕೆಲವು ಚಿತ್ರಗಳ ಪ್ರದರ್ಶನ ಮತ್ತು ಸಂವಾದ ಕಾರ್ಯಕ್ರಮವನ್ನು ಜುಲೈ ಹದಿನೈದರ ಸೋಮವಾರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ, ತುಮಕೂರು ತಾಲೂಕು ಕ್ಷೇತ್ರಾಧಿಕಾರಿ ಡಾಕ್ಟರ್ ಸೂರ್ಯಕಲಾ, ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಮಾದೇಶ್ವರರಾವ್, ಎಂಪ್ರೆಸ್ ಕೆಪಿಎಸ್ ಶಾಲೆಯ ಪ್ರಾಂಶುಪಾಲರಾದ ಮಲ್ಲಯ್ಯ, ಉಪಪ್ರಾಂಶುಪಾಲರಾದ ಜಬೀವುಲ್ಲಾ ಖಾನ್, ಉಪನ್ಯಾಸಕರಾದ ಉಮೇಶ್, ಇಸ್ಮಾಯಿಲ್, ರಾಘವೇಂದ್ರ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆವರೆಗೂ ನೀವು ತರಗತಿಗಳಲ್ಲಿ ಪಾಠ ಕೇಳಿ ಕೇಳಿ ಮೇಷ್ಟ್ರುಗಳ ಹತ್ರ ಸುಸ್ತಾಗ್ಬಿಟ್ಟಿರ್ತೀರ. ಮನೆಗೆ ಹೋದ್ಮೇಲೆ ಮೊಬೈಲು, ಟಿ ವಿ, ಅದು ನಿಮ್ಗೆ ಪೂರ್ತಿ ಟೈರ್ಡ್ ಆಗ್ಬಿಟ್ಟಿರ್ತೀರ. ನಿಮಗೊಂದು ಬ್ರೇಕ್ ಸಿಗಲಿ, ನಿಮಗೊಂದು ಎಂಟರ್ಟೈನ್ಮೆಂಟ್ ಇರಲಿ ಅಂತೇಳಿ ಜೊತೆಗೆ ಒಂದು ಇವತ್ತೊಂದು ಸ್ಪಷ್ಟವಾದಂಥ ಸಂದೇಶ ನಿಮಗೆ ಹೋಗಬೇಕು. ಒಂದು ನಮ್ಮ ಪರಿಸರದ ಬಗ್ಗೆ, ನಮ್ಮ ದೇಶದಲ್ಲಿ ಶಾಂತಿ ತಲುಪಿಸಬೇಕು ಅಂತ ಹೇಳಿ, ಆಮೇಲೆ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಇವತ್ತಿಲ್ಲಿ ತುಂಬ ಚೆನ್ನಾಗಿರೋ ಫಿಲಮ್ಸ್ಗಳನ್ನ ಪ್ರದರ್ಶನಗಳು ಮಾಡ್ತಿದ್ದಾರೆ. ಇದು ಮುಗಿದ ಮೇಲೆ ಯಾರು ಮೂರು ಜನ ಒಳ್ಳೆ ರಿವ್ಯೂಸ್ ಕೊಡ್ತೀರಾ ನೀವು, ಎರಡೂ ಶಾಲೆಗೂ ಸಪ್ರೇಟ್ ಸಪ್ರೇಟು, ಒಳ್ಳೆ ನೀವು ಯಾರು ಕಾಮೆಂಟ್ಸ್ಗಳು, ಕ್ರಿಟಿಕ್ ಅಂತ ರಿವ್ಯೂಸ್ ಕೊಡ್ತೀರಾ, ನಿಮಗೆ ಮೂರು ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ ಇವತ್ತು. ಗಿರೀಶ್ ರಾವ್, ಹಾಗೆಯೇ ಗಿರೀಶ್ ಗೌಡ, ಆಮೇಲೆ ಮಹೇಶ್ವರ ರಾವ್, ಅವರಿಬ್ಬರಿಗೂ ನಿಮಗೆ ಮೂರು ಮೂರು ಪ್ರಶಸ್ತಿಗಳನ್ನ ಎರಡು ದಿವಸ ಟೈಮ್ ಕೊಡ್ತೀವಿ. ನಿಮ್ಮ ಶಾಲೆಗೆ ನೀವು ಸಬ್ಮಿಟ್ ಮಾಡಿದರೆ ಈ ಫಿಲಮ್ಸ್ ಬಗ್ಗೆ ಕಾಮೆಂಟ್ಸ್.
ಆಗಿದೆ ಅಂತ ನಾನಾದರೂ ಭಾವಿಸ್ತೀನಿ. ಏಕೆಂದರೆ ಮಕ್ಕಳುಗಳಿಗೆ ಕೇವಲ ವಿದ್ಯೆ ಅಷ್ಟೇ ಅಲ್ಲ, ವಿದ್ಯೆಯ ಜೊತೆ ಜೊತೆಗೆ ಒಂದು ಪ್ರಾತ್ಯಕ್ಷಿಕವಾಗಿ ಕಣ್ಣಲ್ಲಿ ಕಂಡಂತಹ ಯಾವುದೇ ಅಂಶವನ್ನು ಅವರು ಮನನ ಮಾಡುವಂತಹ ಒಂದು ಶಕ್ತಿ ಸಾಮರ್ಥ್ಯ ಈ ಒಂದು ಫಿಲಮ್ ಒಂದು ಚೇಂಬರ್ಸ್ಗೆ ಇದೆ ಅನ್ನೋ ಒಂದು ಭಾವನೆಯನ್ನು ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಏಕೆಂದರೆ ಯಾವುದೇ ಮೂವಿಯನ್ನು ನೋಡಿದಾಗ ನೀವು ಮೂವತ್ತು ವರ್ಷ ನಲವತ್ತು ವರ್ಷ ನೆನಪಿಟ್ಕೊಂಡಿರ್ತೀರ. ಹಾಗೆ ಎಥಿಕ್ಸ್ಗಳನ್ನು, ವ್ಯಾಲ್ಯೂಸ್ಗಳನ್ನು ಇಂಟಿಗ್ರೇಟೆಡ್ ಮಾಡಿ ಈ ಒಂದು ಸಂದರ್ಭದಲ್ಲಿ ಫಿಲ್ಮ್ಸ್ ಮುಖಾಂತರ ನಮಗೆ ಮನನ ಮಾಡಿಕೊಟ್ಟಂತಹ, ಕೊಡಲಿಕ್ಕೆ ಅವಕಾಶ ಕೊಟ್ಟಂತಹ ಹಾಲಪ್ಪ ಸರ್ ಅವರಿಗೆ ನನ್ನ ತಾಲೂಕಿನ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಮಕ್ಕಳು ಕನಸನ್ನ.